ಸಹೋದರರ ಮಧ್ಯೆ ಆಸ್ತಿ ಕಲಹದಿಂದಾಗಿ ದೇಗುಲವನ್ನೇ ಧ್ವಂಸ ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಬರೋಬ್ಬರಿ 40 ವರ್ಷಗಳಷ್ಟು ಹಳೆಯ ದೇವಸ್ಥಾನ ಇದು. ಆಸ್ತಿ ಕಲಹದ ವಿಚಾರವಾಗಿ ದೇವಸ್ಥಾನವನ್ನ ಧ್ವಂಸಗೊಳಿಸಲಾಗಿರೋದು ಕಾಮಾಕ್ಷಿಪಾಳ್ಯದ ವೃಷಭಾವತಿ ನಗರದಲ್ಲಿ ನಡೆದಿರುವ ಘಟನೆ ಇದು. ಸಾರ್ವಜನಿಕರ ವಿರೋಧವನ್ನ ಲೆಕ್ಕಿಸದೆ ದೇಗುಲ ತೆರವಿಗೆ ಪ್ರಯತ್ನಿಸಿರೋದು. ತಂದೆಯ ಆಸ್ತಿಗಾಗಿ ನಾಗರಾಜ್ ಮತ್ತು ರಮೇಶ್ ಇಬ್ಬರು ಸಹೋದರರ ಮಧ್ಯೆ ಜಗಳ ಆಗುತ್ತೆ. ಆದ್ರೆ ಈಗಾಗಲೇ ಇಬ್ಬರಿಗೂ ಕೂಡ ಆಸ್ತಿ ಪಾಲ್ ಮಾಡಿದ್ದಾರೆ ಇವರ ತಂದೆ ರುದ್ರಪ್ಪ ಅವರು. ಇಲ್ಲಿ ವಿಷಯ ಏನಂತಂದ್ರೆ, ರಮೇಶ್ಗೆ ಬಂದಿದ್ದ ಜಾಗದಲ್ಲಿ ಮಾರಿಯಮ್ಮ ದೇಗುಲ ಇದೆ. ದೇಗುಲ ತೆರವು ಮಾಡಬಾರದು ಅಂತ ತಂದೆ ರುದ್ರಪ್ಪ ಅವರು ಕೂಡ ಮಕ್ಕಳಿಗೆ ಹೇಳಿರ್ತಾರೆ. ಆದ್ರೂ ಕೂಡ ದೇಗುಲ ತೆರವಿಗೆ ರಮೇಶ್ ಮುಂದಾಗಿರೋದೇ ಇಷ್ಟೆಲ್ಲ ಬೆಳವಣಿಗೆಗೆ ಕಾರಣ ಆಗಿದೆ.
ನಿನ್ನ ಮನೆಗೆ ಏನು ಕುಡಿತಾ ಇದ್ದೀರಾ? ಏನು ಕುಡಿತಾ ಇದ್ದೀರಾ? ಏನು ಕುಡಿತಾ ಇದ್ದೀರಾ? ಏನು ಕುಡಿತಾ ಇದ್ದೀರಾ? ಕೈಯಾಗೆ ಎತ್ತಿತಾ ಇದ್ದೀರಾ? ಏನು ಕುಡಿತಾ ಇದ್ದೀರಾ? ಏನು ಕುಡಿತಾ ಇದ್ದೀರಾ? ಏನಕ್ಕೆ ಏನು ಕುಡಿತಾ ಇದ್ದೀರಾ? ಗಲಾಟೆ ಮಾಡ್ತಿದ್ದಾರೆ ಅಂದ್ರೆ ಗಲಾಟೆ ಮಾಡೋದು ಪರ್ಮಿಷನ್ ತಗೊಂಡ್ ಮಾಡ್ಬೇಕಾ? ಪ್ರೂಫ್ ತೋರ್ಸೋದಕ್ಕೆ ಪ್ರೂಫ್ ಕೊಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಪರ್ಮಿಷನ್ ಕೊಡ್ತಾರೆ, ಅವರು ಪ್ರೂಫ್ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ಹಾ ಕೊಟ್ಬಿಡ್ತಾರೆ ಹೇಳಿ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸವಿತಾ ಈಗ ನೇರ ಸಂಪರ್ಕದಲ್ಲಿ. ಸವಿತಾ, ಈಗ ರಮೇಶ್ ಯಾವ ವಿಚಾರಕ್ಕಾಗಿ ದೇವಸ್ಥಾನವನ್ನ ಕೆಡವುತ್ತಿದ್ದಾರೆ? ಅವರ ಆಸ್ತಿ ಪಾಲ್ನಲ್ಲಿ ದೇವಸ್ಥಾನ ಬಂದಿದೆ ಅಂತ ಗೊತ್ತಿದ್ದೂ ಕೂಡ ಯಾಕೆ ಈ ರೀತಿಯ ಮೊಂಡುತನ? ಅಲ್ಲಿನ ಸಾರ್ವಜನಿಕರು ಹೇಳೋದನ್ನು, ರಮೇಶ್ ಅವ್ರ ತಾಯಿ ಹೇಳೋದನ್ನ ಬಗ್ಗೆ.
ಶ್ರೀಪಾದ್, ಪ್ರಮುಖವಾಗಿ ಕಾಮಾಕ್ಷಿಪಾಳ್ಯ ವೃಷಭಾವತಿ ನಗರದಲ್ಲಿ ಮಾರಿಯಮ್ಮನ ದೇವಸ್ಥಾನವನ್ನ ಸುಮಾರು 40 ವರ್ಷದ ಹಿಂದೆ ಸಾರ್ವಜನಿಕರ ಹತ್ರ ದೇಣಿಗೆ ಪಡೆದು ಕಟ್ಟಿಸಿರ್ತಾರೆ ರುದ್ರಪ್ಪ ಅನ್ನೋರು. ಸೊ ಮಕ್ಕಳಿಬ್ರು ಬೇರೆಯಾಗಿ ಆಸ್ತಿ ಹಂಚಿಕೆ ಆಗಿರುತ್ತೆ. ಆಸ್ತಿ ಹಂಚಿಕೆ ಮಾಡುವಾಗ್ಲೂ ಕೂಡ ಹೇಳಿರ್ತಾರೆ, ಅಂದ್ರೆ ಯಾರಿಗೆ ದೇವಸ್ಥಾನ ಬರುತ್ತೆ ಅದನ್ನ ಡೆಮಾಲಿಷನ್ ಮಾಡಬಾರ್ದು, ಬೇರೆ ಕಡೆ ಸ್ಥಳಾಂತರ ಮಾಡಬಾರ್ದು ಅಂತ ಖುದ್ದು ದಾಖಲಾತಿಯಲ್ಲಿರುತ್ತೆ. ದೃಶ್ಯದಲ್ಲಿ ನೋಡ್ಬೋದು, ಈಗಾಗಲೇ ರಮೇಶ್ ಎಂಬ ಮಗ ಈಗಾಗಲೇ ನೋಡ್ಬೋದು ದೃಶ್ಯದಲ್ಲಿ ಯಾವ ರೀತಿಯಾಗಿ ಡೆಮಾಲಿಷನ್ ಮಾಡಿದ್ದಾರೆ. ಸಾಕಷ್ಟು ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ವರ್ಷಕ್ಕೊಮ್ಮೆ ನಾವು ಅದ್ದೂರಿಯಾಗಿ ಜಾತ್ರೆ ಮಾಡ್ತೀವಿ, ತಂದೆ ಕೂಡ ಹೇಳಿದ್ದಾರೆ, ಅಂದ್ರೆ ಈ ದೇವಸ್ಥಾನವನ್ನ ಬೇರೆಡೆ ಸ್ಥಳಾಂತರ ಮಾಡಬಾರ್ದು. ಈ ಎಲ್ಲ ವಿರೋಧದ ನಡುವೆನೂ ಸಹ ರಮೇಶ್ ಅವರು ಈ ಒಂದು ತೆರವಿಗೆ ಮುಂದಾಗಿದ್ದಾರೆ. ಸ್ಥಳೀಯರು ನೋಡ್ಬೋದು ಯಾವ ರೀತಿಯಾಗಿ ಈ ಏರಿಯಾ ಜನರು ಸೇರಿದ್ದಾರೆ. ಈ ಭಾಗದಲ್ಲಿ ಈ ದೇವಾಲಯ ಬೇಕೇ ಬೇಕು, ಇದನ್ನ ಸ್ಥಳಾಂತರ ಮಾಡೋದಾಗ್ಲಿ ಡೆಮಾಲಿಷನ್ ಮಾಡೋದಾಗ್ಲಿ ಬೇಡವೇ ಬೇಡ ಅಂತ ಕೇಳೋಣ. ಮೇಡಮ್, ಎಷ್ಟು ವರ್ಷದ ಹಳೆ Temple ಇದು?
38 ವರ್ಷದ ಮೇಲಾಯ್ತು ಮೇಡಮ್.
ಈಗ ರಮೇಶ್ ಅವರು ತೆರವು ಮಾಡ್ತಾ ಇದ್ದಾರೆ, ಯಾಕೆ, ರೀಸನ್ ಏನ್ ಹೇಳ್ತಾ ಇದ್ದಾರೆ?
ಅವರು ದೇವಸ್ಥಾನ ಹೊಡೆದಾಕಿ ಮನೆ ಕಟ್ಟಿಕೊಳ್ಬೇಕು ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ ಅವರು. ನಮಗೆ ದೇವಸ್ಥಾನ ಬೇಕು.
ಸೊ ಸಾರ್ವಜನಿಕರ ದೇಣಿಗೆಯನ್ನ ಪಡೆದು Temple ಕಟ್ಟಿದ್ದಾರೆ ರುದ್ರಪ್ಪ ಅವರು, ಅದಕ್ಕೆ
ಚಂದ ಚಂದ ಎತ್ತಿ ದೇವಸ್ಥಾನ ಕಟ್ಟಿರೋದು ಇದನ್ನ. ಎಲ್ಲರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಎಲ್ರಿಗೂ ದೇವಸ್ಥಾನ ಬೇಕು.
ಸ್ವತಃ ನಾಗಮ್ಮ ಅವರಿದ್ದಾರೆ, ರುದ್ರಪ್ಪ ಅವರ ಹೆಂಡತಿ. ಸೊ ಮಕ್ಕಳ ಕಲಹದಲ್ಲಿ ಅವರ ಗಂಡ ಕಟ್ಸಿರುವಂತಹ ದೇವಾಲಯ ಬಲಿಯಾಗ್ತಿದೆ. ಅವರನ್ನೇ ಮಾತಾಡ್ಸೋಣ. ಅಮ್ಮ, ಏನ್ ಹೇಳ್ತೀರಾ, ಈ ಮಕ್ಕಳ ಗಲಾಟೆಯಲ್ಲಿ ದೇವಸ್ಥಾನ ಡೆಮಾಲಿಷನ್ ಆಗ್ತಿದೆ?
ನಮ್ಗೆ ದೇವಸ್ಥಾನ ಬೇಕು. ಎಲ್ಲರಿಗೂ ತೊಂದರೆ ಕೊಟ್ಟಿದ್ದಾರೆ. ದೇವಸ್ಥಾನ ಒಡೆದಾಕಿ ಬಂದವ್ರನ್ನೆಲ್ಲ ನಾವು ಪೂಜೆ ಮಾಡ್ಕೊಡಲ್ಲ, ನೀವು ಹೋಗ್ರಿ ಅಂತ ಕಳಿಸ್ತಾ ಇದ್ದಾರೆ. ನಮ್ಗೆ ದೇವಸ್ಥಾನ ಬೇಕು ನನಗೆ.
ನಿಮ್ ಮಗನ್ಗೆ ತಿಳಿ ಹೇಳಿಸಿ ಹೇಳಿಲ್ವಾ ನೀವು?
ಎಲ್ಲ ಹೇಳೈತೆ, ಹೇಳಿದ್ರೆ ಹಂಗೆ ಮಾಡಿದ್ದಾರೆ.
ಈಗ ಒಡೆದಾಕ್ತಿದ್ದಾರೆ, ಏನ್ ಹೇಳ್ತೀರಾ?
ನಾವು ಓಡ್ಸೋಕೆ ನಾನು ಬಿಡಲ್ಲ.
ನೋಡಿದ್ರಲ್ಲ, ಗಂಡ ರುದ್ರಪ್ಪ ಅವರು ಸುಮಾರು 40 ವರ್ಷದ ಹಿಂದೆ ಕಟ್ಟಿರುವಂತಹ ದೇವಾಲಯ ಮಕ್ಕಳ ಕಲಹದಲ್ಲಿ ಬಲಿ ಆಗ್ಬಾರ್ದು ಅನ್ನೋದು ನಾಗಮ್ಮನವರ ಅನಿಸಿಕೆ. Shripad.
Okay, thank you Savita ಮಾಹಿತಿಗಾಗಿ.